Hi, hello, welcome to Swayam Saviruchi and vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿರ್ತೀನಿ. ಅನ್ನದಾತ ಸುಖಿ ಭವ. ಇವಾಗ ಬೇಸಿಗೆ ಬಂದ ತಕ್ಷಣ ಎಲ್ಲರ ಮನೆಯಲ್ಲೂ ಹಪ್ಪಳ, ಶಾಂಡ್ಗಿ ಎಲ್ಲ ಬಗೆ ಬಗೆಯ ಹಪ್ಪಳ ಶಾಂಡ್ಗಿಯನ್ನು ನಾವು ಮಾಡ್ತಾ ಇರ್ತೀವಿ. ಹಾಗೆ ನಾನು ನಮ್ಮಕ್ಕ ಎಲ್ಲರೂ ಸೇರಿ ನಾವು ಆಲೂ ಚಿಪ್ಸ್ನ ಮಾಡಿದ್ವಿ. ತುಂಬ ಚೆನ್ನಾಗಿ ಟೈಮ್ ಪಾಸ್ ಮಾಡ್ಕೋತಾ ತುಂಬ ಚೆನ್ನಾಗಿ ಮಾಡಿದ್ವಿ. ಬನ್ನಿ ಹಾಗಾದರೆ ನಾವು ಆಲೂ ಚಿಪ್ಸ್ನ ಹೇಗೆ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನೋಡಿ, ನಾವು 5 ಕಿಲೋ ಆಗೋಷ್ಟು ಆಲೂಗಡ್ಡೆನ 1ರಿಂದ 2 ಸಲ ಚೆನ್ನಾಗಿ ಇದನ್ನು ವಾಶ್ ಮಾಡಿ ತೆಗಿತಾ ಇದ್ದಾರೆ ಇವರು ನಮ್ಮಕ್ಕ. ಚೆನ್ನಾಗಿ ಮೇಲೆಲ್ಲ ಮಣ್ಣಿರುತ್ತೆ, ಅದಕ್ಕೋಸ್ಕರ ಚೆನ್ನಾಗಿ ಇದನ್ನು ವಾಶ್ ಮಾಡಿ ತಗೋಬೇಕು. ನೋಡಿ, ಇಬ್ಬರು ನಮ್ಮ ಅಕ್ಕಾರು ಸೇರಿ ಹಾಲು ಚಾಪರಿಂದ ಚೆನ್ನಾಗಿ ಇದನ್ನು ಕಟ್ ಮಾಡ್ತಾಯಿದ್ದಾರೆ. ಇದಕ್ಕೆ ಒಬ್ಬರಿಂದ ಇಬ್ಬರು ಇದ್ದರೆ ತುಂಬ ಬೇಗ ರೆಡಿ ಆಗುತ್ತೆ ಆಲೂ ಚಿಪ್ಸು. ಟೈಮ್ ಪಾಸ್ ಆದಂಗೆ ಆಗುತ್ತೆ, ಮಾಡಿದ್ವೇ ಇಲ್ಲೋ ಅನಿಸುತ್ತೆ. ಒಬ್ಬರೇ ಅಂದರೆ ಬೇಜಾರಾಗುತ್ತೆ, ಅದಕ್ಕೋಸ್ಕರ ಒಬ್ಬರು ಇಲ್ಲದ್ರೆ ಇಬ್ಬರಾದರೂ ಇರಬೇಕು. ಇದಕ್ಕೆ ಇಬ್ಬರು ಇದ್ದರೆ ಚೆನ್ನಾಗಾಗುತ್ತೆ, ಬೇಗ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸ್ಲೈಸ್ ಬಿದ್ದಿದೆ ಅಂತ, ಎಲ್ಲವೂ ಎಷ್ಟು ಚೆನ್ನಾಗಿದೆ. ಒಂದೊಂದಷ್ಟೇ ಶೇಪ್ ಔಟ್ ಆಗಿದೆ. ನೋಡಿ, ಇವರು ನಮ್ಮ ದೊಡ್ಡಕ್ಕ, ಇವರು ಒಂದೊಂದನ್ನೇ ಕೊಡ್ತಾ ಇದ್ದಾರೆ. ನೋಡಿ, ಈ ರೀತಿ ಚೆನ್ನಾಗಿದೆನ ಸ್ಲೈಸ್ ಮಾಡ್ಕೋಬೇಕು. ತುಂಬ ಬೇಗ ರೆಡಿಯಾಗುತ್ತೆ. ವರ್ಷ ಪೂರ್ತಿ ಇಟ್ಟರೂ ಹಾಳಾಗಲ್ಲ. ಚೆನ್ನಾಗಿದನ್ನು 2ರಿಂದ 3 ದಿನ ಚೆನ್ನಾಗಿ ಬಿಸಿಲಿಗೆ ಒಣಗಿಸಿ ತೊಗೊಂಬಿಟ್ರೆ 1 ವರ್ಷ 2 ವರ್ಷ ಆದರೂ ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಇವಾಗ ನೋಡಿ, ಅಷ್ಟು ಸ್ಲೈಸ್ ಮಾಡಿದ್ದಾಗಿದೆ ನೋಡಿ. ರೌಂಡ್ ಶೇಪು ತೆಳ್ಳಗೆ ಮಾಡ್ಕೋಬೇಕಿದನ್ನು. ತುಂಬಾ ಈಸಿ ಇದೆ ಮಾಡೋದು, ಆದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡುವಾಗ ಇಬ್ಬರು ಇದ್ದರೆ ತುಂಬ ಬೇಗ ರೆಡಿಯಾಗುತ್ತೆ. ಇವಾಗ ನೋಡಿ, ಸ್ಲೈಸ್ ಆದಮೇಲೆ 2ರಿಂದ 3 ಸಲ ಚೆನ್ನಾಗಿದನ್ನು ವಾಶ್ ಮಾಡ್ತಾಯಿದ್ದಾರೆ ನಮ್ಮಕ್ಕ.
ಚೆನ್ನಾಗಿ ವಾಶ್ ಮಾಡ್ಕೋಬೇಕು ಇವನ್ನ. ಅಲ್ಲಲ್ಲೇ ಒಂದೊಂದೊಂದೊಂದು ಶೇಪ್ ಔಟ್ ಆಗುತ್ತೆ, ಏನೂ ಆಗಲ್ಲ. ಕರೆಕ್ಟಾಗಿ ಎಲ್ಲದೂ ಒಂದೇ ಥರ ಬರಲ್ಲ, ಅಲ್ಲಲ್ಲೇ ಒಂದೊಂದು ಶೇಪ್ ಔಟ್ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದರಲ್ಲಿರುವಂಥ ನೀರನ್ನು ತೆಗಿತಾ ಇದ್ದಾರೆ. ಇವಾಗ ಅಷ್ಟು ಕ್ಲೀನ್ ಮಾಡಿದ್ದಾಗಿದೆ. ಇವಾಗ ನೋಡಿ, ಇದನ್ನೆರಡು ಭಾಗದಲ್ಲಿ ಹಾಕಿ ಮೇಲೆ ಪಟಕನ್ನು ಹಾಕ್ತಾಯಿದ್ದಾರೆ. ನೋಡ್ಕೊಂಡು ಹಾಕ್ಕೊಳ್ಳಿ, ನೀವು ಯಾವ ಥರ ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತಿರ್ತೀರಲ್ಲ ಅದನ್ನು ನೋಡಿಕೊಂಡು ಹಾಕ್ಕೊಳ್ಳಿ ಪಟಕನ್ನು. ಇವರು ಇದಕ್ಕೆ 2ರಿಂದ 3 ಸ್ಪೂನ್ ಆಗೋಷ್ಟು ಹಾಕಿದ್ದಾರೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಕೈಯಲ್ಲಿ ಮಾಡಿದರೆ ಕಟ್ ಆಗುತ್ತೆ ಅಂತ ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಇದು ರಾತ್ರಿ ಪೂರ್ತಿ ದಿನ ಪಟಕ್ಕೆ ಹಾಕಿ ಇಡಬೇಕು. ಇವಾಗ ಪಟಕ್ಕೆ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದಾರೆ. ನೋಡಿ, ಇದಕ್ಕೆ 2ರಿಂದ 3 ಸ್ಪೂನು, ಇದಕ್ಕೆ 2ರಿಂದ 3 ಸ್ಪೂನ್, ಟೋಟಲ್ ಆಗಿ ಒಂದು 5 ಸ್ಪೂನು ಪಟಕನ್ನು ಹಾಕಿದ್ದಾರೆ ಇವಕ್ಕೆರಡಕ್ಕೂ ಸೇರಿ. ಪಟಕ್ಕು ಎಲ್ಲ ಅಂಗಡಿಯಲ್ಲಿ ಸುಲಭವಾಗಿ ಸಿಗುತ್ತೆ. ಪಟಕ್ ಹಾಕೋದ್ರಿಂದ ಕಲರು ಕಪ್ಪಾಗಲ್ಲ ಆಲೂ ಚಿಪ್ಸ್ದು, ಅದಕ್ಕೋಸ್ಕರ ಪಟಕನ್ನು ಹಾಕಬೇಕಾಗುತ್ತೆ. ಇದು ರಾತ್ರಿ ಪೂರ್ತಿ ಹಾಗೆ ಇಡಬೇಕು. ಇವಾಗ ನೋಡಿ, ಇದು ಪಟಕನ್ನು ಮಿಕ್ಸ್ ಮಾಡಿ ಇದಕ್ಕೆ ಮುಳುಗುವಷ್ಟು ನೀರನ್ನು ಹಾಕ್ತಾಯಿದ್ದಾರೆ. ನೋಡಿ, ಈ ರೀತಿ ಇಷ್ಟು ಮುಳುಗುವಷ್ಟು ಹಾಕ್ತಾಯಿದ್ದಾರೆ. ಇವಾಗ ಒಂದು ನೈಟ್ ಪೂರ್ತಿ ಇಟ್ಟಾದಮೇಲೆ ಮಾರನೇ ದಿನ ಇದು. ಇವಾಗ ಒಂದು ದೊಡ್ಡದಾದ ಪಾತ್ರೆಯಲ್ಲಿ ನೀರನ್ನು ಹಾಕಿದ್ದಾರೆ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ, ಇದಕ್ಕೆ ಜಾಸ್ತಿ ಉಪ್ಪು ಹಿಡಿಯಲ್ಲ, ನೋಡ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಒಂದು 5ರಿಂದ 6 ಲೀಟ್ರ್ ನೀರನ್ನು ಹಾಕಬೇಕು. ನೀರು ಕುದಿ ಬರುವಾಗ ಒಂದೊಂದು kg ಆಗುವಷ್ಟು ಹಾಕಿ, ಅಷ್ಟು ಒಮ್ಮೆ ಹಾಕಬಾರ್ದು. ಒಂದೊಂದು kg ಚಿಪ್ಸನ್ನ ಹಾಕಿ ಜಾಸ್ತಿ ಕುದಿಸ್ಬಾರ್ದು ಇದನ್ನು. ನೋಡಿ, 1 kg ಅಷ್ಟು ಆಗೋಷ್ಟು ಹಾಕ್ತಾಯಿದ್ದಾರೆ. ದೊಡ್ಡ ಸೈಜಿನ ಪಾತ್ರೆ ತೊಗೋಬೇಕು. ತೊಗೊಂಡು ಜಾಸ್ತಿ ಕುದಿಸ್ಬಾರ್ದು. ನೋಡಿ, ಈ ಥರ ಸ್ಪೂನ್ ಸಹಾಯದಿಂದ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಒಂದೇ ಒಂದು ಕುದಿ ಬರಬೇಕಿದು. ತುಂಬ ಕುದ್ರೆ ಚೆನ್ನಾಗಲ್ಲ ಚಿಪ್ಸು, ಅದಕ್ಕೋಸ್ಕರ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ತುಂಬಾ ಕುದಿಬೇಕು ಅಂತೇನಿಲ್ಲ. ಇವಾಗ ಆಲ್ರೆಡಿ ಒಂದು ಕುದಿ ಬಂದಿದೆ ನೋಡಿ. ಇವಾಗ ಈ ಉಗುರಿಂದ ಸ್ವಲ್ಪ ಈ ಥರ ಇದಾದರೆ ಸಾಕು, ಫ್ರೆಶ್ ಆದರೆ ಸಾಕು, ಕರೆಕ್ಟಾಗಿ ಆಗಿದೆ ಅಂತ. ನೋಡಿ, ಈ ಥರ ಚುಚ್ಚಿದರೆ ಕರೆಕ್ಟಾಗಿ ಫ್ರೆಶ್ ಆಗಬೇಕದು. ಇವಾಗ ಕರೆಕ್ಟಾಗಿ ಆಗಿದೆ. ಇವಾಗ ನೋಡಿ, ಈ ಥರ ಜಾಳ್ಗೆ ಇರೋದ್ರನ್ನ ತಗೊಂಡು ಇದಕ್ಕೆ ಚಿಪ್ಲ ಅಂತ ಹೇಳ್ತಾರೆ. ಈ ಥರ ಬಿದಿರು ಬುಟ್ಟಿ ಇರುತ್ತಲ್ವ, ಆ ಥರ ಬುಟ್ಟಿ ಇಲ್ಲ ಅಂದರೆ, ಆ ಥರ ಬುಟ್ಟಿ ಇಲ್ಲ ಅಂದರೆ ಯಾವುದಾದ್ರೂ ನಿಮ್ಮ ಸ್ಟೀಲಿಂದು, ಜರ್ಮನಿ ಯಾವುದಾದ್ರೂ ಇದ್ರೂ ನೀವು ಯೂಸ್ ಮಾಡ್ಕೋಬೋದು. ಜಾಳ್ಗೆ ಇರುವಂಥದ್ದನ್ನು ತೊಗೊಂಡು ಈ ಥರ ಸ್ಪೂನ್ ಸಹಾಯದಿಂದ ತಗೊಂಡು ಈ ಥರ ನೀರು ಇರಬಾರ್ದು, ಆ ಥರ ತೆಗೆದು ಇಡಬೇಕು. ನೀರು ಇದರಲ್ಲಿ ಇರಬಾರ್ದು, ಆ ಥರ ಇದನ್ನು ಬಸ್ದು ತೊಗೊತಾ ಇದ್ದಾರೆ. ಪಟ್ಟಕ್ಕೆ ಹಾಕಿದ ಮೇಲೆ ಒಂದು ನೈಟ್ ಪೂರ್ತಿ ಹಾಗೆ ಇಡಬೇಕು. ಇವಾಗ ನೋಡಿ, ಬಿಸಿಲಿಗೆ ಒಂದೊಂದನ್ನೇ ಇವಾಗ ಈ ಥರ ಬಿಡಿ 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 ಹಾಕ್ಕೋಬೇಕು. ಸ್ವಲ್ಪ ಟೈಮ್ ಹಿಡಿಯುತ್ತೆ ಹಾಕುವಾಗ, ಪೇಷನ್ಸ್ಲೇ ಹಾಕಬೇಕಷ್ಟೇ. 1 ವರ್ಷ 2 ವರ್ಷ ಇಟ್ಟರೂ ಹಾಳಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ವರ್ಷ ಮಾಡಿದವು ಇದ್ದು ಅಂದರೆ ನೆಕ್ಸ್ಟ್ ಇಯರು ಹಾಗೆ ಬಿಸಿಲಲ್ಲಿ ಒಣಗಿಸಿ ಮತ್ತೆ ತೆಗೆದಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಮತ್ತೆ ನೋಡಿ, ಈ ರೀತಿ ಬಿಡಿ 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 ಹಾಕಿ ತಗೋಬೇಕು. ಇನ್ನು ಒಂದೊಂದೊಂದೊಂದು ಸೆಪಟ್ ಆಗುತ್ತೆ, ಏನೂ ಆಗಲ್ಲ.
ನೋಡಿ, ಈ ರೀತಿ ಬಿಡಿಸಿ ಬಿಡಿಸಿ ಹಾಕಬೇಕು. ಹಾಕುವಾಗ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಸ್ಲೈಸ್ ಮಾಡುವಾಗ ಇದು ಮಾಡುವಾಗ ಅಷ್ಟೇನು ಟೈಮ್ ಇಡಲ್ಲ. ಈ ಥರ ಬಿಡಿಸಿ ಬಿಡಿಸಿ ಹಾಕಬೇಕು. ನೋಡಿ, ನಮ್ಮ ಅಕ್ಕ ಹಾಕ್ತಾ ಇದ್ದಾರೆ. ಈ ಥರ ಬಿಡಿಸಿ ಬಿಡಿಸಿನೇ ಹಾಕಬೇಕು. ಒಂದ್ರ ಪಕ್ಕ ಒಂದು ಹಾಕಿದರೆ ಅದು ಅಂಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ಬಿಡಿಸಿ ಬಿಡಿಸಿ ಹಾಕಬೇಕಾಗುತ್ತೆ. ನೋಡಿ, ಇವಾಗ ಇಷ್ಟನ್ನು ಹಾಕಿದ್ದಾರೆ. ಇದನ್ನು 2ರಿಂದ 3 ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬೇಕು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇದು ಎಣ್ಣೆಯಲ್ಲಿ ಫ್ರೈ ಮಾಡಿ ಸ್ವಲ್ಪ ಮೇಲೆ salt ಮತ್ತು ಅಚ್ಚ ಖಾರ ಪುಡಿನ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ನಮ್ಮ ಚಾನಲ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching.